ಡಾಲರ್ ಎದುರು ಸರ್ವಕಾಲಿಕ ಕನಿಷ್ಠ ಮೌಲ್ಯಕ್ಕೆ ಕುಸಿದಿದೆ ರೂಪಾಯಿಯ ಮೌಲ್ಯ. ಸೋಮವಾರ ಡಾಲರ್ ಎದುರು 66.70ಕ್ಕೆ ಕುಸಿದಿದೆ ಭಾರತದ ರೂಪಾಯಿ. ಈಗ ಅಮೆರಿಕದ ಒಂದು ಡಾಲರ್ ಭಾರತದ 86.70 ರೂಪಾಯಿಗೆ ಸಮನಾಗಿದೆ. ಸೋಮವಾರ ಒಂದೇ ದಿನ 66 ಪೈಸೆ ಕುಸಿದಿರುವುದು ಕೂಡ ಸರ್ವಕಾಲಿಕ ದಾಖಲೆಯಾಗಿದೆ. ವರ್ಷದ ಆರಂಭದ ಎರಡನೇ ವಾರಗಳಲ್ಲಿ 1 ರೂಪಾಯಿಗಿಂತ ಹೆಚ್ಚು ಕುಸಿತವನ್ನ ಕಂಡಿದೆ ಭಾರತದ ರೂಪಾಯಿಯ ಮೌಲ್ಯ. ರೂಪಾಯಿ ಕುಸಿತದಿಂದ ಹಣದುಬ್ಬರ ಏರಿಕೆ ಆಗುತ್ತೆ. ಇನ್ನು ಆರ್ಥಿಕ ಸ್ಥಿತಿ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ವಿದೇಶಿ ಹೂಡಿಕೆದಾರರು ಮಾರುಕಟ್ಟೆಯಿಂದ ತಮ್ಮ ಶೇರನ್ನ ವಾಪಸ್ ಪಡೆಯುವಂತ ಆತಂಕ ಈಗ ಎದುರಾಗಿಬಿಟ್ಟಿದೆ. ಜೊತೆಯಲ್ಲಿ ಕಚ್ಚಾ ತೈಲದ ಬೆಲೆ ಏರಿಕೆ, ಇನ್ನು ದೇಸಿ ಮಾರುಕಟ್ಟೆಯಲ್ಲಿ ಪೆಟ್ರೋಲ್ ಡೀಸೆಲ್ ದುಬಾರಿ ಆಗುತ್ತೆ. ರೂಪಾಯಿ ಕುಸಿತದಿಂದ ವಿದೇಶಗಳಿಗೆ ರಫ್ತು ಮಾಡುವಂತ ಉದ್ಯಮಿಗಳಿಗೆ ಇನ್ನು ಕಂಪನಿಗಳಿಗಷ್ಟೇ ಅನುಕೂಲ. ಈಗ ತಲ್ಲಣ ಸೃಷ್ಟಿಸಿರುವಂತಹ ಡಾಲರ್ ಎದುರು ರೂಪಾಯಿ ಮೌಲ್ಯದ ಸರ್ವಕಾಲಿಕ ಕುಸಿತವನ್ನ ಕಂಡುಕೊಂಡಿದೆ. ವರ್ಷದ ಆರಂಭದಲ್ಲೇ ದೊಡ್ಡ ಆರ್ಥಿಕ ಹೊಡೆತ ಎದುರಾಗಿಬಿಟ್ಟಿದೆ. ಡಾಲರ್ ಎದುರು ಸರ್ವಕಾಲಿಕ ಕನಿಷ್ಠ ಮೌಲ್ಯಕ್ಕೆ ಭಾರತದ ರೂಪಾಯಿ ಮೌಲ್ಯ ಈಗ ಇಳಿದು ಬಿಟ್ಟಿದೆ. ಸೋಮವಾರ ಡಾಲರ್ ಎದುರು 86.70ಕ್ಕೆ ಕುಸಿತವನ್ನ ಕಂಡುಬಿಟ್ಟಿದೆ ಭಾರತದ ರೂಪಾಯಿ ಮೌಲ್ಯ. ಈಗ ಅಮೆರಿಕದ ಒಂದು ಡಾಲರ್ ಭಾರತದ 86.70 ರೂಪಾಯಿಗೆ ಸಮನಾಗಿಬಿಟ್ಟಿದೆ. ಅಂದ್ರೆ ದಿಢೀರಂತ ಸೋಮವಾರ ಒಂದೇ ದಿನ 66 ಪೈಸೆ ಕುಸಿದಿರೋದು ಕೂಡ ಈಗ ಸರ್ವಕಾಲಿಕ ದಾಖಲೆ ಆಗಿಬಿಟ್ಟಿದೆ. ವರ್ಷದ ಆರಂಭದ ಎರಡನೇ ವಾರದಲ್ಲೇ 1 ರೂಪಾಯಿಗಿಂತ ಹೆಚ್ಚು ಕುಸಿತವನ್ನ ಕಂಡಿದೆ ಭಾರತದ ರೂಪಾಯಿ ಮೌಲ್ಯ. ಈ ಮೂಲಕವಾಗಿ ಏನೇನು ಪರಿಣಾಮಗಳಾಗತ್ತೆ ಗೊತ್ತಾ? ರೂಪಾಯಿಯ ಮೌಲ್ಯ ಕುಸಿತದಿಂದಾಗಿ ಹಣದುಬ್ಬರ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಇದರ ಜೊತೆಯಲ್ಲಿ ಆರ್ಥಿಕ ಸ್ಥಿತಿಗತಿಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ವಿದೇಶಿ ಹೂಡಿಕೆದಾರರು ಮಾರುಕಟ್ಟೆಯಿಂದ ತಮ್ಮ ಷೇರುಗಳನ್ನ ವಾಪಸ್ ಪಡೆಯುವಂತ ಆತಂಕ ಕೂಡ ಎದುರಾಗಿದೆ. ಯಾಕಂತಂದ್ರೆ ಡಾಲರ್ ಎದುರು ಭಾರತದ ಮೌಲ್ಯ ಕುಸಿತವನ್ನ ಕಾಣ್ತಾ ಇದೆ, ಅದು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ. ಈ ಮೂಲಕವಾಗಿ ಕಚ್ಚಾ ತೈಲದ ಬೆಲೆ ಕೂಡ ಏರಿಕೆ ಆಗತ್ತೆ, ಕ್ರೂಡ್ ಆಯಿಲ್. ಇನ್ನು ದೇಸಿ ಮಾರುಕಟ್ಟೆಯಲ್ಲಿ ಪೆಟ್ರೋಲ್ ಡೀಸೆಲ್ ದುಬಾರಿ ಆಗತ್ತೆ.
ರೂಪಾಯಿ ಕುಸಿತದಿಂದ ವಿದೇಶಿಗಳಿಗೆ ರಫ್ತು ಮಾಡುವಂತಹ ಉದ್ಯಮಿಗಳು, ಕಂಪನಿಗಳಿಗಷ್ಟೇ ಅನುಕೂಲ ಆಗುತ್ತೆ. ಇನ್ನೆಲ್ಲ ಬೆಲೆ ಏರಿಕೆಯ ಬಿಸಿ ಮುಟ್ಟುತ್ತೆ, ಹಣದುಬ್ಬರ ಆಗುತ್ತೆ ಅನ್ನುವಂತ ಆತಂಕ ಈಗ ದೊಡ್ಡ ಮಟ್ಟದ ಟೆನ್ಷನ್ ಅನ್ನ ಕೊಟ್ಟಿದೆ. ಇನ್ನು ತಲ್ಲಣ ಸೃಷ್ಟಿಸಿರುವಂತಹ ಡಾಲರ್ ಎದುರು ರೂಪಾಯಿ ಮೌಲ್ಯದ ಸರ್ವಕಾಲಿಕ ಕುಸಿತದ ದಾಖಲೆಯನ್ನ ಕಂಡುಕೊಂಡಿದೆ. ವರ್ಷದ ಆರಂಭದಲ್ಲೇ ದೊಡ್ಡ ಹೊಡೆತ ಎದುರಾಗಿಬಿಟ್ಟಿದೆ.